ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಅತಿಥಿ ಅಭ್ಯಾಗತರೇ, ನನ್ನ ಮನೆಯಲ್ಲಿ ನಾನೇ ಬಂದು ಮಾತಾಡುವಾಗೆ ಆಗಿದೆ. ನಾನು ಹೇಳಿದೆ, ನಿಮ್ಮ ಜೊತೆ ಲೈನಲ್ಲಿ ನಿಲ್ತೇನೆ ನಾನು, ಅತಿಥಿ ಅಭ್ಯಾಗತರನ್ನು ಸ್ವಾಗತ ಮಾಡಲಿಕ್ಕೆ ಅಷ್ಟು ಸಾಕು. ನಿಜ ಹೇಳಬೇಕಾದ್ರೆ ನಾನು ಜಾಸ್ತಿ ವೇದಿಕೆಯಲ್ಲಿ ಇರುವ ಮನುಷ್ಯ ಅಲ್ಲ. ಸಾಧಾರಣ ಎರಡು ಸಾವಿರನೇ ವರ್ಷದಲ್ಲಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಬೆಂಗಳೂರಿನಲ್ಲಿದ್ದೆ. ನಿಮ್ಮ ನಾನು ಮಲೆನಾಡು ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ನಾನು ಮತ್ತು ನಿಮ್ಮ ಹಳೆಯ ನಮ್ಮ ಮಾಜಿ national president T V N Murthy ಮತ್ತು ನಾನು ಕ್ಲಾಸ್ಮೇಟ್ಸ್. ನಾವು ತುಂಬ ಆತ್ಮೀಯ ಗೆಳೆಯರು ನಾವು. ಹಾಗೆ ಎರಡು ಸಾವಿರನೇ ವರ್ಷದಲ್ಲಿ ನಾನು ಮೋಸ್ಟ್ಲಿ ಇಲ್ಲಿ ಬರಬೇಕಾದ್ರೆ ನನಗೆ ಎಲ್ಲದೂ ಹೊಸದು. ನಾನು ಅನಿವಾರ್ಯ ಕಾರಣದಿಂದ ಊರಿಗೆ ಬರಬೇಕಾಯಿತು, ಎಲ್ಲವೂ ಹೊಸದು. ನನಗೆ ಜನಗಳ ಕಾಂಟ್ಯಾಕ್ಟ್ ಬೇಕಿತ್ತು, ಜನಗಳ ಪರಿಚಯ ಬೇಕಿತ್ತು. ಸತ್ಯ ಹೇಳಬೇಕಾದ್ರೆ ನನಗೆ ಹೇಗೆ ಇಂಟ್ರ್ಯಾಕ್ಟ್ ಮಾಡೋದು ಅಂತ ಗೊತ್ತಿರಲಿಲ್ಲ. ನನ್ನ ಗುರುಗಳಾದ ಜಯಂತರಾವ್ ಸರ್ ಮತ್ತು ವಿಠಲ್ ತಂತ್ರಿಯವರನ್ನು ಹೋಗಿ ಕೇಳಿದೆ ನಾನು. ಆಗ ಲಯನ್ಸ್ ಮತ್ತು ಜೆ ಸಿಸ್ ಭಾರಿ ಜೋರಲ್ಲಿತ್ತು ಆ ಟೈಮಲ್ಲಿ. ನಾನು ಹೇಳಿದೆ, ಸರ್ ನನಗೊಂದು ಸಂಸ್ಥೆಗೆ ಸೇರಬೇಕು. ಅವರೆಲ್ಲ ಆಗ ಲಯನ್ಸ್ನಲ್ಲಿ ಮುಂಚೂಣಿಯಲ್ಲಿದ್ದ ನಾಯಕರು ಆ ಟೈಮಲ್ಲಿ. ಸರ್ ನನಗೊಂದು ಸಂಸ್ಥೆಗೆ ಸೇರಬೇಕು, ನಾನು ಯಾವ ಸಂಸ್ಥೆಗೆ ಸೇರಲಿ, ಜೆ ಸಿಗೆ ಸೇರಲಿಯಾ ಅಥವಾ ಲಯನ್ಸ್ ಕ್ಲಬ್ಬಿಗೆ ಸೇರಲಿಯಾ ಅಂತ ಕೇಳಿದೆ. ಅದಕ್ಕೆ ಅವರು ಏನು ಹಿಂದೆ ಮುಂದೆ ಯೋಚನೆ ಮಾಡಲೇ ಇಲ್ಲ. ಗಮನಿಸಿ ನೀವಿಲ್ಲಿ, ಅವರು ಲಯನ್ಸ್ ಸಂಸ್ಥೆಯಲ್ಲಿದ್ದಾರೆ. ಸುಹಾಸ್ ಹೆಗ್ಡೆ, ನೀನು ಮೊದಲು ಜೆ ಸಿಗೆ ಸೇರೋದು ಒಳ್ಳೆಯದು, ಯಾಕಂದರೆ ಅಲ್ಲಿ ಡೆವಲಪ್ ಆಗಲಿಕ್ಕೆ ಒಳ್ಳೆಯ ಸ್ಕೋಪ್ ಇದೆ, ನಿನಗೆ ಮಾತಾಡಲಿಕ್ಕೆ ಕಲಿಸ್ತಾರೆ, ನಾಯಕತ್ವ ಏನು ಹೇಗೆ ಎಂಬುದನ್ನು ಕಲಿಸ್ ಕಲಿಸ್ತಾರೆ. ಫಸ್ಟಿಗೆ ಹೋಗಿ ಜೆ ಸಿಯನ್ನು ಸೇರು ನೀನು ಅಂತ ಹೇಳಿದರು. ಹಾಗೆ ಮೊದಲು ನಾನು ಹೋಗಿ ಜೆ ಸಿಗೆ ಸೇರಿದ್ದೆ. ಆ ಟೈಮಲ್ಲಿ ನನಗೆ ವೇದಿಕೆಯಲ್ಲಿ ಹೇಗೆ ಮಾತಾಡೋದು ಅಥವಾ ಯಾವ ರೀತಿ ಮ್ಯಾನೇಜ್ಮೆಂಟ ಅಥವಾ ಇನ್ನೊಬ್ಬರ ಹತ್ರ ಹೇಗೆ ಇಂಟ್ರ್ಯಾಕ್ಟ್ ಮಾಡೋದು ಇದು ಖಂಡಿತವಾಗಿ ಗೊತ್ತಿರಲಿಲ್ಲ. ಬೇರೆ ವಿಷಯದಲ್ಲೆಲ್ಲ ತುಂಬ ಜೋರಿದ್ವಿ, ಆದರೆ ಈ ವಿಷ ಭಾಷಣದ ವಿಷಯದಲ್ಲಾಗಲಿ ಬೇರೆ ವಿಷಯದಲ್ಲಿ ತುಂಬ ವೀಕ್ ಆಗಿದ್ದೆ ನಾನು. ಆಗ ನನ್ನ ನೆರವಿಗೆ ಬಂದದ್ದು belman ಜೇಸಿಸ್. ತುಂಬ ಕಾರ್ಯಕ್ರಮಗಳನ್ನು ತುಂಬ ಕಡೆ ಹೋಗಿ ಮಾತಾಡಲಿಕ್ಕೆ, ಹೇಗೆ ಮಾತಾಡಬೇಕು, ಹೇಗೆ ಜನಗಳ ಜೊತೆ ಬೆರೀಬೇಕು, ಇದ್ರ ಬಗ್ಗೆ ಬಹಳ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳಿಗೆ ಹೋಗಿದ್ದೆ. ನಂತರ ಲಯನ್ಸಿಗೆ ಸೇರಿದೆ. ಲಯನ್ಸಲ್ಲಿ ತುಂಬ ಕೆಲವೆಲ್ಲ ಹುದ್ದೆಗಳನ್ನು ಮಾಡಿ ಈಗ ಸುಮಾರು ವರ್ಷದಿಂದ ಎರಡು ಸಂಸ್ಥೆಯನ್ನು ಅಷ್ಟಾಗಿ ತೊಡಗಿಸಿಕೊಳ್ತಾ ಇಲ್ಲ, ನನ್ನಷ್ಟಕ್ಕೆ ಇದ್ದೇನೆ.
ನೋಡಿ, ಜೆ ಸಿಯನ್ನು ಬಿಟ್ಟ ಮೇಲೆ ಹಲವು ನನ್ನಲ್ಲಿ ಹಲವು ಬೆಳವಣಿಗೆಗಳಾಯಿತು. ನಿಮಗೆ ವಿಚಿತ್ರ ಅನಿಸ್ಬೋದು ಇದನ್ನು. ಜೆ ಸಿ ಬಿಟ್ಟ ಮೇಲೆ ನನ್ನಲ್ಲಿ ಕೆಲವೆಲ್ಲ ಡೆವಲಪ್ಮೆಂಟ್ಸ್ ಆಯಿತು. ಏನು ಡೆವಲಪ್ಮೆಂಟ್ಸ್ ಅಂದರೆ, ಒಂದು ನನ್ನ ಹೊಟ್ಟೆ ಹೊಟ್ಟೆ ದೊಡ್ಡದಾಯಿತು. ಎರಡನೇದು ಸ್ವಲ್ಪ ಲೇಸಿನೆಸ್ ಜಾಸ್ತಿ ಆಯಿತು. ಇದು ಯಾಕೆ ಆಗ್ತದೆ ಅಂತ ಹೇಳಿದರೆ, ಆಗ ಬಹಳ ಚುರುಕಾಗಿದ್ವಿ ನಾವು. ನೋಡಿ, ನಿನ್ನೆ ನಾನು ಇಲ್ಲಿ ಬಂದಿದ್ದೆ ರಾತ್ರಿ, ಬಹಳ ಯುವಕರು ಯುವತಿಯರಾಗಲಿ ಪಾದರಸದಂತೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಇಲ್ಲಿ ಚಟ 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 ಅಂತ ಓಡಾಡ್ತಾ ಇದ್ರು. ಇದು ನಮ್ಮಲ್ಲಿ ಬೇಕಾಗಿರುವಂಥ ಒಂದು ವಿಷಯ. ಯಾವಾಗಲೂ ನಾವು ಒಂಥರ ಬ್ರಾಯ್ಲರ್ ಕೋಳಿಗಳಾಗಿ ಕೂತ್ಕೊಳ್ಳೋದು, ಅಥವಾ ನಮ್ಮಷ್ಟಕ್ಕೆ ನಾವು ಕೂತ್ಕೊಂಡು ಯೋಚನೆ ಮಾಡೋದು, ಈ ಇದೆಲ್ಲ ನನ್ನಿಂದ ಸ್ವಲ್ಪ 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 ದೂರ ಆಗಲಿಕ್ಕೆ ಹೋಯಿತು. ಈ ಎದೆಗಾರಿಕೆ, ಒಂದು ಏನಾದರೂ ಸ್ಟೇಜ್ ಮೇಲೆ ಮಾಡಬೇಕಾದ್ರೆ ಅದಕ್ಕೆ ರಾತ್ರಿ ಎಲ್ಲ ಹೋರಾಡೋದು, ಅಥವಾ ಬೇರೆ ಬೇರೆ ಒಬ್ಬರ ಒಬ್ಬರ ಜೊತೆ ಮಿಂಗಲಾಗೋದು, ಇದೆಲ್ಲ ಕಮ್ಮಿ ಆಗ್ತಾ ಹೋಯಿತು. ನಾನು ತಪ್ಪು ಮಾಡಿದಂತ ಹೇಳುವುದಿಲ್ಲ, ನಾನು ಇದನ್ನು ಬಿಡಬಾರದಿತ್ತು ಅಂತ ಈಗ ಅನಿಸ್ತಾ ಇದೆ ನನಗೆ. ಇದನ್ನೆಲ್ಲ ಈ ಕ್ಲಬ್ಗಳನ್ನು, ಈ ಸಂಸ್ಥೆಯ ಜೊತೆ ಒಡನಾಟಗಳನ್ನು ಬಿಡಬಾರ್ದಿತ್ತು, ನಾನು ಇದ್ರ ಜೊತೆ ಹೋಗಬೇಕಿತ್ತು ಅಂತ ಅನಿಸ್ತಾ ಇದೆ. ಇರಲಿ, ಏನೋ ಏನಿದ್ರೂ ಈಗ ಕೂಡ ಕೆಲವು ಸಣ್ಣ ಸಣ್ಣ ವಿಷಯಗಳಲ್ಲಿ ಅವ್ರ ಜೊತೆಗಿದ್ದೇನೆ. ನಾನು ನಿಮಗೇನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಜೆ ಸಿ ಸಂಸ್ಥೆ ನಿಮ್ಮ ನಾಯಕತ್ವದ ಬೆಳವಣಿಗೆಗೆ ಖಂಡಿತವಾಗಿಯೂ ಸಹಾಯವಾಗ್ತದೆ. ನಾನು ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಅಬ್ಸರ್ವ್ ಮಾಡ್ತಾ ಇರೋದು, ನನಗೆ ಅನಿಸಿದ್ದನ್ನು ಹೇಳ್ತಾ ಇದ್ದೇನೆ ನಾನು. ನಾವು ಹೋರಾಟಕ್ಕೆ ರೆಡಿ ಆಗ್ತಾ ಇಲ್ಲ, ನಾವು ಯಾವುದನ್ನು ಪ್ರತಿಭಟಿಸಲಿಕ್ಕೆ ರೆಡಿ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಒಂದು ಯಾವುದೋ ಒಂದು ಸರ್ಕಾರದ ಕಟ್ಟಡ ಕಟ್ತಾ ಇದ್ದಾರೆ, ನಮ್ಗೆ ಕಣ್ಣಿಗೆ ಕಾಣ್ತಾ ಇದೆ ಇವನು ಸರಿಯಾಗಿ ಮಾಡ್ತಾ ಇಲ್ಲ, ಅಥವಾ ಯಾವುದೋ ಒಂದು ಸೇತುವೆ ಆಗ್ತಾ ಇದೆ, ನಮಗೆ ಕಾಣ್ತಾ ಇದೆ ಇದು ಸರಿಯಾಗಿ ಆಗ್ತಾ ಇಲ್ಲ, ಬಟ್ ನಾವು ಅದನ್ನು ಪ್ರತಿಭಟಿಸಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಅದು ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ನಮಗೆ ಅಗತ್ಯ ಇಲ್ಲ ಅಂತ. ಇದು ನಮ್ಮಲ್ಲಿ ಬರಬೇಕು. ಯಾವುದೋ ಒಂದು ರಸ್ತೆ ಸರಿ ಇಲ್ಲ, ಅಥವಾ ಫಾರ್ ಎಕ್ಸಾಂಪಲ್ ನಾವು ಲಾಸ್ಟ್ ಟೈಮ್ ಟೋಲ್ ಗೇಟ್ಗೆ ಪ್ರತಿಭಟನೆ ಮಾಡಿದ್ವಿ, ಟೋಲ್ ಗೇಟ್ನ ಎಗೇನ್ಸ್ಟ್ ಆಗಿ. ಇದಕ್ಕೆ ನಮ್ಮ ಯುವಕರು ಜಾಸ್ತಿ ತೊಡಗಿಸಿಕೊಳ್ಬೇಕು ಅಂತ ಹೇಳ್ತೇನೆ ನಾನು. ನಮ್ಮ ನಮಗೆ ಅನಿಸ್ತದೆ ಅದು ನಮಗೆ ಅಗತ್ಯ ಇಲ್ಲ, ನಮಗೆ ಅದು ನಮ್ಮ ವಿಷಯದಿಂದ ಬಿಟ್ಟ ಸಂಗತಿ, ಅದು ಅವರವರು ನೋಡ್ಕೊಳ್ತಾರೆ, ಯಾರು ನೋಡಿಕೊಳ್ತಾರೆ. ಒಂದು ಸರ್ಕಾರಿ ಆಸ್ಪ ಆಸ್ಪತ್ರೆಗೆ ಹೋಗಿ ಅಥವಾ ತಾಲೂಕ್ ಆಫೀಸಿಗೆ ಹೋಗಿ ಒಂದು ಟಾಯ್ಲೆಟ್ ಒಳಗೆ ಹೋಗ್ಲಿಕ್ಕೆ ಆಗ್ತದೆ ನಿಮಗೆ? ಒಂದು ನಮಗೆ ಹೋಗಿ ಒಂದು ವಾಶ್ರೂಮ್ಗೆ ಹೋಗಿ ಯೂಸ್ ಮಾಡ್ಲಿಕ್ಕೆ ಆಗ್ತದಾ? ಇದನ್ನು ಯಾರು ಕೂಡ ಪ್ರಶ್ನೆ ಮಾಡುವುದಿಲ್ಲ, ಯಾಕಂದರೆ ಅದು ನಮ್ಮಿಂದ ಆಗುವುದಿಲ್ಲ.
ಪ್ರತಿಯೊಂದು ಇಂಥ ತುಂಬ ವಿಚಾರಗಳಿದೆ, ತುಂಬ ವಿಚಾರಗಳಿದೆ. ಇದನ್ನು ನಾವು ಸ್ವಲ್ಪ ಯಾಕೆ ಮಾಡಲಿಕ್ಕೆ ಆಗುವುದಿಲ್ಲ? ಯಾವುದಾದ್ರೂ ರ್ಯಾಂಡಮ್ ಆಗಿ ಒಂದು ಒಂದು ಹಾಸ್ಪಿಟಲ್ಗೆ ಅಥವಾ ಒಂದು ಸ್ಕೂಲಿಗೆ ಅಥವಾ ಒಂದು ತಾಲೂಕು ಕಚೇರಿಗೆ ಅಥವಾ ಸರ್ಕಾರಿ ಯಾವುದೇ ಒಂದು ವಿಧಿ ಇದಕ್ಕೆ ಹೋಗಿ ಅದರಲ್ಲಿ ಒಂದು ವಾಶ್ರೂಮ್ ಯೂಸ್ ಮಾಡಿ ನೋಡೋಣ ನೀವು. ಯಾವುದೇ ಒಂದು ಅಂತ ಒಂದು ಒಂದು ಪರ್ಸೆಂಟ್ ಇರ್ಬೋದು ಕ್ಲೀನ್ ಇರೋದು. ಅದನ್ನು ಅದಕ್ಕೆ ಜಾಗೃತಿಯನ್ನು ಮೂಡಿಸುವುದು. ನಾವು ಖಾಲಿ ಈಗ ನಮ್ಮ ಪ್ರಧಾನಮಂತ್ರಿಯವರ ನಮ್ಮ ಕ್ಲೀನ್ ಇಂಡಿಯಾ ಇದು ಒಳ್ಳೆಯ ವಿಷಯ, ಬಟ್ ಅದು ಒಂದು ಹಂತ ಒಂದು ಪಾರ್ಟ್ ಆಗಿರಬಾರ್ದು. ಕಸ ಹೆಕ್ಕುವುದು ಬೇರೆ ವಿಷಯ, ಬೇರೆ ಕಡೆ ಇರುವಂತಹ ಇಂತಹ ಮಾಲಿನ್ಯಗಳನ್ನು ಸರಿಪಡಿಸಿಕೊಳ್ಳುವುದು ನಾವು ಮಾಡಬೇಕಾಗುತ್ತದೆ. ನಾವು ಅದರಲ್ಲಿ ಸ್ವಲ್ಪ ಕಾರ್ಯೋನ್ಮುಖ ಆಗಬೇಕು. ನಮ್ಮ ಒಂದು ಪ್ರಾಜೆಕ್ಟೇ ಅದಾಗಿರಲಿ ಅಂತ ಹೇಳೋದು ನಾವು. ನಾವು ಗಿಡ ನೆಡ್ತೇವೆ, ಕ್ಲೀನಿಂಗ್ ಮಾಡ್ತೇವೆ, ಕೆಲವು ಕಡೆ ನಾವು ಹೋಗಿ ಕೆಲವು ಕೆಲವೆಲ್ಲ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಬಟ್ ಅನ್ನೋದು ನಮ್ಮ ನಮ್ಮ ತಲೆಯಲ್ಲಿ ಅದೊಂದು ವಿಚಿತ್ರವಾಗಿ ಉಳ್ಕೊಂಡು ಬಿಟ್ಟಿದೆ. ಏನಂದರೆ ಸರ್ಕಾರಿ ಕಚೇರಿಗಳು ಅಥವಾ ಸರ್ಕಾರಿ ಶಾಲೆಗಳು ಅಥವಾ ಸರ್ಪ ಸರ್ಕಾರಿ ಆಸ್ಪತ್ರೆಗಳು, ಅದು ಏನಂದರೆ ನಮ್ಮಲ್ಲಿ ಸ್ವಾಭಾವಿಕವಾಗಿ ಬೆಳೆದು ಬಂದ ಒಂದು ಅಭ್ಯಾಸ. ನೋಡಿ, ನಾವು ಒಂದು ಫ್ರೂಟ್ ತಗೊಂಡು ಫ್ರೂಟ್ಸ್ ತಗೊಂಡೋಗಿ ಯಾರಿಗಾರು ಹಂಚಬೇಕಾದ್ರೆ ಅದರ ಅದನ್ನು ನಾವು ಆಯ್ದು ತಗೊಳ್ಳೋದಿಲ್ಲ. ನಮ್ಮ ಮನೆಗೆ ಆ ಫ್ರೂಟ್ಸನ್ನೇ ತಗೊಳ್ಬೇಕಾದ್ರೆ ಅದು ಯಾವುದು ಪಕ್ವವಾಗಿದೆ, ಯಾವುದು ಹಾಳಾಗಿದೆ, ಅಥವಾ ಯಾವುದು ಬೆಳೆದಿದೆ, ಯಾವುದು ಚಂದ ಇದೆ, ಅದನ್ನು ಮೂರು ನಾಲ್ಕು ತೆಗೆದು ಹೀಗೆ ಮಾಡಿ ತಗೊಂಡು ಹೋಗ್ತೇವೆ. ಈಗ ಅದನ್ನೇ ಸರ್ಕಾರಿ ಆಸ್ಪತ್ರೆಗೆ ದಾನಕ್ಕೆ ತಗೊಂಡೋಗಿ ಅಂತೆ ಒಂದು ಬುಟ್ಟಿ ಹಣ್ಣು ಕೊಡಿ ಅಂತ ಹೇಳ್ತೇವೆ ನಾವು. ಯಾರಿಗೆ ಒಂದು ಸನ್ಮಾನ ಮಾಡಬೇಕಾದ್ರೆ ಆ ಸನ್ಮಾನದ ಫಲಪುಷ್ಪಕ್ಕೆ ಸಿಲೆಕ್ಷನ್ ಇರುವುದಿಲ್ಲ. ನಮ್ಮ ಮನೆಗೆ ಅದೇ ಫ್ರೂಟ್ಸ್ ತಗೊಂಡು ಬೇಕಾದ್ರೆ ಅಲ್ಲಿ ಸೆಲೆಕ್ಷನ್ ಇರ್ತದೆ. ಇದು ಒಂದು ವಿಷಯದಲ್ಲೆಲ್ಲ, ಪ್ರತಿಯೊಂದು ವಿಚಾರದಲ್ಲಿ ನಾವು ಯಾರಿಗಾದರೂ ಕೊಡಬೇಕಾದ್ರೆ ಅಥವಾ ಏನಾದರೂ ಮಾಡಬೇಕಾದ್ರೆ ಅಲ್ಲಿ ಸಂಬಂಧಪಟ್ಟ ವಿಷಯಗಳನ್ನು ಗಣನೆಗೆ ತೆಗೆದುಕೊಳ್ಳುವುದೇ ಇಲ್ಲ. ಇದನ್ನು ನಾವು ಮಾಡಬೇಕಾಗಿದೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ನಾನು ದೊಡ್ಡ ಭಾಷಣಗಾರನಂತೂ ಅಲ್ಲ. ನಾನು ಯುವಕರಿಗೆ ಈಗ ಹೇಳೋದು, ಈಗ ಈಗಿನ ನೀವು ಅಬ್ಸರ್ವ್ ಮಾಡಿ ಇನ್ನೊಂದು ವಿಷಯ, ಈಗ ಜೆ ಸಿ ಸಂಸ್ಥೆಯಲ್ಲಿ ಬರುವಂಥ ಯುವಕರ ಸಂಖ್ಯೆ ಕಮ್ಮಿ ಆಗಿದೆ. ಜೆ ಸಿ ಸಂಸ್ಥೆ ಅಂತ ಅಲ್ಲ, ಎಲ್ಲಿ ಕೂಡ ಯಾವುದೇ ಹಬ್ಬಗಳಲ್ಲಿ, ಯಾವುದೇ ಹರಿದಿನಗಳಲ್ಲಿ, ಯಾವುದೇ ಜಾತ್ರೆಗಳಲ್ಲಿ ಸ್ವಯಂ ಸೇವಕರು ಯಾರು? ಒಂದು ಹತ್ತು ಇಪ್ಪತ್ತು ವರ್ಷ ಹಿಂದಿನ ಜನಗಳು, ಮಂದಿ ಮಾತ್ರ. ಈಗಿನ ಯುವಕರಿಗೆ ಅದು ಬೇಡ, ಅಲ್ಲಿ ಅಲ್ಲಿ ಕಾರ್ಯೋನ್ಮುಖ ಆಗೋದು ಬೇಡವೇ ಬೇಡ, ನಮಗೆ ಅದು ಅಗತ್ಯ ಇಲ್ಲ, ನಮಗೆ ನಮ್ಮ ಮೊಬೈಲ್ ಸಾಕು, ಅಥವಾ ನಮ್ಮ ಇಂಟರ್ನೆಟ್ ಸಾಕು, ನಮ್ಮ ಸೋಷಿಯಲ್ ಮೀಡಿಯಾ ಸಾಕು, ಅದರಲ್ಲಿ ಬೆಳೀತೇವೆ ನಾವು. ಇದನ್ನು ಚೇಂಜ್ ಮಾಡಬೇಕಾಗ್ತದೆ. ಇದನ್ನು ಯಾರು ಚೇಂಜ್ ಮಾಡಬೇಕು? ನಾವು ನಾವು ಈಗ ಇದಕ್ಕೆ ಏನಾದರೂ ಒಂದು ಅವರಿಗೆ ಚಾಕ್ಲೇಟನ್ನು ಒಂದು ಒಳ್ಳೆಯ ಸಿಲ್ವರ್ ಫಾಯಿಲಲ್ಲಿ ಅಥವಾ ಗೋಲ್ಡನ್ ಫಾಯಿಲಲ್ಲಿ ಸುತ್ತಿ, ಆ ಇದು ಹೀಗಿದೆ, ಇದು ಸ್ವಲ್ಪ ಚಂದ ಇದೆ, ನೀವು ಇಲ್ಲಿ ಬರ್ಬೋದು, ನಿಮಗೆ ಇಲ್ಲಿ ಸ್ವಲ್ಪ ಅಟ್ರಾಕ್ಷನ್ ಯಾವ ರೀತಿಯಲ್ಲಿ ಅಂತ ಗೊತ್ತಿಲ್ಲ ನನಗೆ, ಅವರನ್ನು ಇಲ್ಲಿ ಕರೆಯೋದು ಕೂಡ ನಮ್ಮದೊಂದು ಜವಾಬ್ದಾರಿ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಯಾರೂ ಬರ್ತಾ ಇಲ್ಲ ಈಗ. ಇದು ಯಾವುದೇ ಹಳೆ ವಿದ್ಯಾರ್ಥಿ ಸಂಘ ಆಗಲಿ ಅಥವಾ ಯಾವುದೇ ಬೇರೆ ಬೇರೆ ಮಿತ್ರ ಮಂಡಳಿಗಳಾಗಲಿ, ಹಳೆಯ ಜನಗಳು, ಹಳೆಯ ತಲೆಗಳು ಮಾತ್ರ, ಹೊಸ ತಲೆಮಾರಿನ ಹೊಸ ಯುವಕರು ಭಾರಿ ಕಮ್ಮಿ. ದೇವಸ್ಥಾನದಲ್ಲಿ ಕೆಲಸ ಮಾಡಲಿಕ್ಕಾಗಲಿ, ಯಾಕಂದರೆ ನಾನು ಒಂದು ದೇವಸ್ಥಾನದ ಮೊಕ್ತೇಸರ, ನನ್ಗೆ ಗೊತ್ತಿದೆ. ನಾನು ಒಂದು ಕಾಲೇಜಿನ ಚೇರ್ಮನ್, ನನ್ಗೆ ಗೊತ್ತಿದೆ ಏನಾಗ್ತಾ ಉಂಟು ಏನಾಗ್ತಾ ಇಲ್ಲ ಅಂತ. ಅದರಿಂದ ಹೇಳ್ತಾ ಇದ್ದೀನಿ ನಿಮಗೆ, ಇದೆಲ್ಲ ವಿಷಯಗಳು ತುಂಬ ಉಪಯುಕ್ತ. ಒಂದು ಬ್ಲಡ್ ಡೊನೇಷನ್, ಬ್ಲಡ್ ಡೊನೇಷನ್ಗೆ ಅದರ ಬಗ್ಗೆ ತಿಳುವಳಿಕೆನೇ ಇಲ್ಲ ನಮಗೆ. ಯಾಕಂದರೆ ನನಗೆ ನನ್ನ ಬ್ಲಡ್ ಬ್ಲಡ್ ಡೊನೇಷನ್ ಇದು ಕಲಿಸಿದ್ದು ಜೆ ಸಿ ಮತ್ತು ಲಯನ್ಸ್. ನನ್ನ ಬ್ಲಡ್ ಗ್ರೂಪು ವಿಚಿತ್ರ ಗ್ರೂಪ್ ನಂದು. ಇಡೀ ಭಾರತದಲ್ಲಿ ಸುಮಾರು ಒಂದು ನೂರು ಇನ್ನೂರು ಜನ ಮಾತ್ರ ಇರೋದು ಬಾಂಬೆ ಬ್ಲಡ್ ಗ್ರೂಪ್ ಅಂತ. ನಾನು ಮೂರು ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ಬ್ಲಡ್ ಕೊಡಬೇಕು ನಾನು. ಯಾಕಂದರೆ ನಮಗೆ ತಿಳುವಳಿಕೆ ಬರುವುದು ಯಾವಾಗ ಅಂತ ಹೇಳಿದ್ರೆ, ನಾನು ಯಾವ ನಾವು ಯಾವುದನ್ನಾದರೂ ಯಾವುದನ್ನಾದರೂ ಡೊನೇಟ್ ಮಾಡಲಿಕ್ಕೆ ಹೋದರೆ ಅಥವಾ ಯಾವುದನ್ನಾದರೂ ಗಿಫ್ಟ್ ಮಾಡಲಿಕ್ಕೆ ಹೋದರೆ ಮಾತ್ರ ನಮಗೆ ಅದರ ಬಗ್ಗೆ ಜ್ಞಾನ ಸಿಗ್ತದೆ. ಆದ್ದರಿಂದ ಎಲ್ಲದರನ್ನು ಎಲ್ಲವನ್ನೂ ಅವಲೋಕಿಸಿ, ಎಲ್ಲವನ್ನೂ ಸ್ವಲ್ಪ ಅರೆದು ಒರೆದು ಕುಡಿದು ನೋಡಿ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಜರ ಹಟ್ಕೆ ಅಂತ ಹೇಳ್ತಾರಲ್ಲ, ಇದು ಒಂದೇ ಆ್ಯಂಗಲಲ್ಲಿ ಹೋಗುದು ಬೇಡ, ಸ್ವಲ್ಪ ಬೇರೆ ಬೇರೆ ನಮ್ಮ ಆ್ಯಂಗಲ್ ಚೇಂಜ್ ಮಾಡಿ ಬದುಕಲಿಕ್ಕೆ ಕಲಿಯುವ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ತೆ.